ಕಾರ್ಯಕ್ರಮ ಇವತ್ತು ಯಾವುದೇ ರಾಜಕೀಯವಾಗಿ ನಡೆಯುವಂಥ ಕಾರ್ಯಕ್ರಮ ಅಲ್ಲ ಅದು. ಇವತ್ತು ಆ ಕಾರ್ಯಕ್ರಮದ ಉದ್ದೇಶ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೀತಕ್ಕಂಥ ಒಂದು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಗಳದ್ದು ಸುಮಾರು 1800 ಕೋಟಿ ವೆಚ್ಚದಲ್ಲಿ ಅವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಹೈಟೆಕ್ ಮಾರ್ಕೆಟ್ ಜಾಗದಲ್ಲಿ ಸುಮಾರು 200 ಕೋಟಿ ಹಣವನ್ನು ಇವತ್ತು ಸರ್ಕಾರ ಹೈಟೆಕ್ ಮಾರ್ಕೆಟ್ ಕೊಟ್ಟಿದೆ. ಅದೇ ರೀತಿ ಅಮೃತ್ 2 ಯೋಜನೆ ಅಡಿಯಲ್ಲಿ ಏನು ಇವತ್ತು ರಾಮಸಮುದ್ರ ಕೆರೆಯಿಂದ ಶಿಡ್ಲಘಟ್ಟ ನಗರಕ್ಕೆ ಸುಮಾರು 12,800 ಮನೆಗಳಿಗೆ ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ಕೆಲಸ ಇವತ್ತು 93 ಕೋಟಿ ವೆಚ್ಚದಲ್ಲಿ ಆಗ್ತಾ ಇದೆ. ಅದೇ ರೀತಿ ಏನು ಇವತ್ತು ನಮ್ಮ ಅಜಕದ್ರನಹಳ್ಳಿ ಗೇಟಿಂದ ನಮ್ಮ ಶಿಡ್ಲಘಟ್ಟ ನಗರ ತನಕ ಇರ್ತಕ್ಕಂಥ 13 ಹಳ್ಳಿಗಳಿಗೂ ಸಹ ಕುಡಿಯೋ ನೀರು ಕೊಡ್ತಕ್ಕಂಥ ಕೆಲಸ ಇವತ್ತು DPR ಅಲ್ಲಿ ನಾವು ಸೇರಿಸಿದ್ದೀವಿ. ಅದಾದಮೇಲೆ UGD Sidlaghatta ನಗರದಲ್ಲಿ ಇರ್ತಕ್ಕಂಥ ಪ್ರತಿ ಮನೆಗೂ UGD ಕೊಡ್ತಕ್ಕಂಥದ್ದು ಮೊದಲನೇ ಹಂತದಲ್ಲಿ 38 ಕೋಟಿ ಹಣ ಬಿಡುಗಡೆ ಆಗಿದೆ, ಟೆಂಡರ್ ಆಗಿದೆ, ಕಾಮಗಾರಿ ಇವಾಗ ಪ್ರಾರಂಭ ಆಗ್ತದೆ. ಏನಿವತ್ತು ನಮ್ಮ ಜಂಗಮಕೋಟೆ ಹೋಬಳಿ ಇವತ್ತು ನಾರ್ತ್ ಯೂನಿವರ್ಸಿಟಿ ಸಂಬಂಧಪಟ್ಟಂಗೆ ಇವತ್ತು ಅಮರಾವತಿ ಹತ್ರ ಎರಡನೇ ಹಂತದಲ್ಲಿ ಸುಮಾರು 123 ಕೋಟಿ ವೆಚ್ಚದಲ್ಲಿ ಇವತ್ತು ಕೆಲಸ ಪ್ರಾರಂಭ ಆಗ್ತಾ ಇದೆ. ಇವತ್ತು ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ HN valley face 1ನಲ್ಲಿ 9 ಕೆರೆಗೆ ನೀರು ಬಂದಿತ್ತು. ಈಗ ಫೇಸ್ 3ಯಲ್ಲಿ ಸುಮಾರು 45 ಕೆರೆಗಳಿಗೆ ಇವತ್ತು ನೀರು ತಕ್ಕಂಥದ್ದು ಶಂಕುಸ್ಥಾಪನೆ ಕೂಡ ನಡೀತಾ ಇದೆ, ಸುಮಾರು 140 ಕೋಟಿ ವೆಚ್ಚದಲ್ಲಿ. ಇನ್ನು ರಸ್ತೆಗಳಿಗೆ ಸಂಬಂಧಪಟ್ಟಂಗೆ ಇದುವರೆಗೂ 2023 ಮೇಯಿಂದ ಈಗ 2025 ನವೆಂಬರ್ ತನಕ ಸುಮಾರು 108 ಕೋಟಿ ಹಣ ಇವತ್ತು ರಸ್ತೆಗಳಿಗೆ ನಾವು ತಂದಿದ್ದೀರಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಚಿಲಕಲ್ನರ್ ಹೋಬಳಿಗೆ 27 ಕೋಟಿ ರಸ್ತೆಗಳಿಗೆ ನಾವು ದುಡ್ಡು ಕೊಟ್ಟಿದ್ದೀರಿ. ಸಾದಲಿ ಹೋಬಳಿಗೆ 25 ಕೋಟಿ ಕೊಟ್ಟಿದ್ದೀರಿ. ಇವತ್ತು ನಮ್ಮ ಶಿಡ್ಲಘಟ್ಟಿಂದ ದಿಬ್ಬೂರಳ್ಳಿಗೆ ಹೋಗೋ ರಸ್ತೆಗೆ ಸುಮಾರು 25 ಕೋಟಿ ಕೊಟ್ಟಿದ್ದೀರಿ. ಇನ್ನು ಉಳಿಕೆ 28 ಕೋಟಿ ನಮ್ಮ ಜಂಕೋಟೆ ಕಸಬದಲ್ಲಿ ಕೊಟ್ಟಿದ್ದೀರಿ. ಈ ಕೆಲಸಗಳೆಲ್ಲ ನಾಳೆ ಮಾರ್ಚ್ ಒಳಗಡೆ ಸಂಪೂರ್ಣವಾಗಿ 108 ಕೋಟಿ ವೆಚ್ಚದ ರಸ್ತೆಗಳ ಅಭಿವೃದ್ಧಿ ಕೆಲಸ ಸಂಪೂರ್ಣವಾಗಿ ಮುಗೀತದೆ. ಚಿಲ್ಕಲ್ನರ್ ಹೋಬಳಿಗೆ ಸಂಬಂಧಪಟ್ಟಂಗೆ ಇನ್ನು ಗ್ರಾಮೀಣ ಭಾಗದಲ್ಲಿ 72 ಕಿಲೋಮೀಟರ್ ರಸ್ತೆನ ಮಾಡಬೇಕಾಗ್ತೈತೆ. ಇವತ್ತು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಈ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಒಂದು ಜವಾಬ್ದಾರಿ ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಈ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗಬೇಕು, ಈ ಕ್ಷೇತ್ರದ ಪ್ರತಿ ಕುಟುಂಬ ನೆಮ್ಮದಿಯಿಂದ ಜೀವನ ಮಾಡಬೇಕು. ಇದನ್ನ ನಾವೊಂದು ಗುರಿಯಾಗಿಟ್ಕೊಂಡು ಸಂಕಲ್ಪವನ್ನು ಮಾಡಿ ಇವತ್ತು ನಾವು ಈ ಕ್ಷೇತ್ರದಲ್ಲಿ ರಾಜಕಾರಣ ಮಾಡ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ಕ್ಷೇತ್ರದ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಬೇಕಂದ್ರೆ ನಮ್ಗೆ ಸುಮಾರು 2,500 ಕೋಟಿ ಹಣ ಬೇಕು. ಈ 2,500 ಕೋಟಿ ಹಣ ಇವತ್ತು ನಮ್ಮ ಸರ್ಕಾರ ಇದ್ದಿದ್ರೆ 2 ವರ್ಷಕ್ಕೆ 2,500 ಕೋಟಿ ಹಣ ತಂದು ಈ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥ ಪ್ರತಿಯೊಂದು ಕೆಲಸ ನಾನು ಮುಗಿಸ್ತಾ ಇದ್ದೀನಿ. ಕಾರಣಾಂತರಗಳಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೈತೆ. ಬಂದರೂ ಸಹ ಇವತ್ತು ಎಲ್ಲ ಭಾಗದಾಗ ನಾವು ನೋಡಿದಾಗ ಇವತ್ತು ಜನಗಳನ್ನ ವಿಶ್ವಾಸದಿಂದ ನಾವು ಏನು ಬೇಕಾದರೂ ಗೆಲ್ಬೋದು. ವಿರೋಧ ಕಟ್ಕೊಂಡು ನಾವು ಏನು ಗೆಲ್ಲಕ್ಕಾಗಲ್ಲ. ಇವತ್ತು ನಾಳೆ ನಡೆಯುವಂಥ ಕಾರ್ಯಕ್ರಮ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು, ನಮ್ಮ ಮುಖಂಡರ ಉದ್ದೇಶ ಯಾವ ರೀತಿ ಇರ್ಬೇಕಂದ್ರೆ, ಇವತ್ತು ನಮ್ಮದು ಚಿಲ್ಕಲ್ನರ್ ಹೋಬಳಿ, ಸಾದಲಿ, ಬಶೆಟ್ಟಹಳ್ಳಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಹೋಬಳಿಗಳು. ಇವತ್ತು ರಸ್ತೆ ವಿಚಾರ ಇರ್ಬೋದು, ಇವತ್ತು ನೀರಿನ ಸಮಸ್ಯೆ ಇರ್ಬೋದು, ಇವೆಲ್ಲ ಆಗಬೇಕಾದ್ರೆ ಈ ಕಾರ್ಯಕ್ರಮವನ್ನು ಯಾವುದೇ ಒಂದು ಗೊಂದಲ ಆಗ್ದಿರ ಅತಿ ಹೆಚ್ಚಿನ ಜನ ಸೇರಿ ಇವತ್ತು ಕಾರ್ಯಕ್ರಮವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಉಸ್ತುವಾರಿ ಸಚಿವರುಗಳಾಗಿರ್ಬೋದು, ನಾವು ಕ್ಷೇತ್ರಕ್ಕೆ ಹೋಗಿ ಏನೇ ಕೇಳಿದ್ರು ಅವ್ರು ಕೊಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಕೊಡೋಕ್ಕೆ ಆಗಲ್ಲ ಅಂತ ಹೇಳಿದಾಗ ನಾನು ಸದನದಾಗ ಮಾತಾಡ್ತೀನಿ. ಅದಕ್ಕೆ ನೀವು ಶಕ್ತಿ ಕೊಟ್ಟಿದ್ದೀರಿ, ಅಧಿಕಾರ ಕೊಟ್ಟಿದ್ದೀರಿ. ನಾನು ವಿನಾಕಾರಣ ಇಲ್ಲಿ ಆಚೆಗಡೆ ಜನಗಳ ಮುಂದೆ ಮಾತಾಡಲ್ಲ. ನಾನು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀನಿ. ಒಂದಂತೂ ನಿಮ್ಮ ಗಮನದಲ್ಲಿರಲಿ, ಈ ಕಾರ್ಯಕ್ರಮ ನಮ್ಮ ಉದ್ದೇಶ, ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ, ಇನ್ನೂ ಹೆಚ್ಚಿನ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿ ವೇದಿಕೆ ಮೇಲೆ ನಾವು ಅವ್ರ ಕೈಯಲ್ಲಿ ಅನೌನ್ಸ್ ಮಾಡಿಸ್ಬೇಕನ್ನೋದು ನನ್ನ ಗಮನದಲ್ಲೈತೆ. ಇದಕ್ಕೆ ಸಂಪೂರ್ಣವಾಗಿ ತಾವೆಲ್ಲರೂ ಸಹಕಾರ ಕೊಟ್ಟು ಅತಿ ಹೆಚ್ಚಿನ ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರನ್ನ ಈ ಕಾರ್ಯಕ್ರಮದಲ್ಲಿ ತರ್ತಕ್ಕಂಥ ಜವಾಬ್ದಾರಿ ತಾವೆಲ್ಲರೂ ಹೊತ್ಕೊಳ್ಬೇಕಂತ ತಮ್ಮೆಲ್ಲರಿಗೂ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಏನೇ ಒಂದು ವ್ಯವಸ್ಥೆ ಇದ್ದರೂ ಸಹ ನಮ್ಮ ಗಮನಕ್ಕೆ ತಗೊಂಬರ್ರಿ. ಸಂಪೂರ್ಣವಾಗಿ ಏನು ವ್ಯವಸ್ಥೆ ಬೇಕಾದ್ರೂ ನಾವು ಮಾಡ್ತೀರಿ. ಈಗ ನಮ್ಮ ಉಸ್ತುವಾರಿ ಸಚಿವರು ಈಗ ಜಿಲ್ಲೆ ಉಸ್ತುವಾರಿ ಆಗಿರೋದ್ರಿಂದ ಅವ್ರಿಗೂ ನಾವು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸ್ಕೊಟ್ಟಂದಾಗ ಮುಂದಿನ ದಿನಗಳಲ್ಲಿ ನಮಗೂ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಪಡಿಸಲಿಕ್ಕೆ ಇವತ್ತು ನಮ್ಮ ಕ್ಷೇತ್ರ ಇವತ್ತು ಶಿಡ್ಲಘಟ್ಟ ನಗರದಲ್ಲಿ ಇವತ್ತು ನಾವು ಸುಮಾರು ವರ್ಷಗಳಿಂದ ನಾನು ಫಾಲೋಅಪ್ ಮಾಡ್ತಾ ಇದ್ದೀನಿ. ನಮಗೆ ಇವತ್ತು ಒಂದು ಲೈಬ್ರರಿ ಇಲ್ಲ. ಇವತ್ತು ಕುಡಿಯೋ ನೀರಿನ ಸಮಸ್ಯೆ ನಿರಂತರವಾಗಿ ಇವತ್ತು ಫೆಬ್ರವರಿ ಬಂದರೆ ಪ್ರಾರಂಭ ಆಗ್ತೈತೆ. ಇವತ್ತು ಹಲವಾರು ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಮಾನ್ಯ ಉಪಮುಖ್ಯಮಂತ್ರಿಗಳಿರ್ತಾರೆ. ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ಚೆಕ್ ಡ್ಯಾಮ್ಗಳಿಗಾಗಿ ಅವ್ರ ಕಡೆಯಿಂದ ಸಹ ನಾವು ಹಣ ತರಂಥ ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ ಅಂತ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಕರೆದಿರ್ತಕ್ಕಂಥ ಉದ್ದೇಶ ದಿನಾಂಕ 24-11-2025ರಂದು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸುಮಾರು 27 ಇಲಾಖೆ ಸಚಿವರು ಇವತ್ತು ಒಂದು ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮವನ್ನು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ, ಶಿಡ್ಲಘಟ್ಟ ನಗರ ಪಕ್ಕದಲ್ಲಿ ಹನುಮಂತಪುರ ಗ್ರಾಮದ ಹತ್ರ ಏನು ಹೈಟೆಕ್ ಮಾರ್ಕೆಟ್ ಅನ್ನುವಂಥದ್ದು ಜಾಗದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಅದರ ಒಂದು ಸಲುವಾಗಿ ಇವತ್ತು ನಮ್ಮ JDS ಪಕ್ಷದ ಮುಖಂಡರು ಮತ್ತು ಎಲ್ಲ ನಮ್ಮ ಸ್ನೇಹಿತರು ಈ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ನಾವು ನಡೆಸಬೇಕು, ಯಾವ ರೀತಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು,
ಆಚೆ ಕೇಳಿಸ್ತಾ ಇಲ್ಲ ಸರ್, ಕೇಳಿಸ್ತಾ ಇಲ್ಲ.
ಯಾವ ರೀತಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅನ್ನೋ ಉದ್ದೇಶ ಸಭೆಯನ್ನು ಕರೆದಿದ್ದೀರಿ. ಏನು?